ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನೇ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ ದೇವಿಕೆರೆಯ ವಿಸರ್ಜನೆಯ ಕಾರ್ಯಕ್ರಮಕ್ಕೆ. ಬನ್ನಿ, ಹೇಗೆಲ್ಲ ಆಯಿತು, ಏನೇನಾಯಿತು ಎಲ್ಲದನ್ನು ಕೂಡ ಇನ್ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಹೋಗಿ. ಹೌದಾ? ಜೈ ಜೈ ಮೋರ್ಯಾ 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 ಮೋರ್ಯಾ. ಹಾ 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 ಲೇಟ್ ಆಯ್ತಾ ಅವತ್ತು ಬರೋದು ಅವ್ರಿಗೆ?
ಒಂಬತ್ತು ಗಂಟೆ ಒಂಬತ್ತು ಕಾಲಾಗಿತ್ತು ಬಿಡಿ.
ನಾನು ಅಲ್ಲೋಗಿದ್ದೆ ವಿಡಿಯೋ ಮಾಡ್ಕೊಂಡು.
ಅವಳು ನಿಶು ನಿಮ್ಮನೆ ಹೋಗೋಣ ಅಂತಿದ್ಲು.
ಹಾ,
ಶಿಲ್ಪಕ್ಕ ಮನೆ ಹೋಗೋಣಪ್ಪ ಮಧ್ಯಾಹ್ನದಿಂದ ಸ್ಟಾರ್ಟ್.
ಹಂಗಂದ್ರೆ ಇವತ್ತು ಬನ್ನಿ ಅಕ್ಕ. ಗಣೇಶ್ ಅಕ್ಕ.
ಚಿನ್ಮಿಕೆರೆ ಹತ್ರ, ಚಿನ್ಮಿಕೆರೆ ಹತ್ರ ಇಲ್ಲಿ ಗಣಪತಿ ಮುಳುಗಿಸ್ತಿದಾರಲ್ಲ ದೇವಿಕೆರೆದು. ಹಾ, ಡೌನು ಕೆರೆ ಹತ್ರನೇ ಇದೀವಿ. ಹಾ, ಎಲ್ಲಿದ್ದೀನಿ ನೀನು?
ಹೌದಾ, ಬರ್ತೀಯಾ? ಹಾ, ಸರಿ, ಇಲ್ಲಿ ಡೈರೆಕ್ಟ್ ಗಣಪತಿ ಹತ್ರನೇ ಬಾ.
ಪೇಷನ್ಸ್ ಅಂತೂ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ವಿಸರ್ಜನೆ ಆಯಿತು ಅಂತ. ಏನೋ ಒಂಥರ ವಿಸರ್ಜನೆ ಮಾಡ್ಬೇಕಾದ್ರೆ ಒಂಥರ ನೋವಾಗತ್ತೆ. ಸೊ ಅದೇ ನೋವು ಅಲ್ಲೆಲ್ಲರಿಗೂ ಕೆ ಕಾಣಿಸ್ತೈತೆ ಎಲ್ಲರ ಮುಖದೊಳಗೂ ಕಳಿಸ್ಕೊಡ್ಬೇಕಾದ್ರೆ. ಇನ್ನೇನು ವಿಸರ್ಜನೆ ಮುಗೀತು, ಅವರು ವಿಸರ್ಜನೆ ಕಾರ್ಯಕ್ರಮ ಎಲ್ಲ ಮುಗಿಸಿದ್ರು, ನಾನು ಕೂಡ ಹೊರಡುವಂಥ ಟೈಮ್ ಆಯಿತು. ಈಗ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದೇ ನಮ್ಮ ಹಿಂದೂ ಮಹಾಗಣಪತಿದು. ಸೊ ಹಿಂದೂ ಮಹಾಗಣಪತಿ ಆಲ್ರೆಡಿ ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಹಿಂದೆಗಡೆನೇ ಹೋಗ್ತಾ ಇತ್ತು. ಇದ್ರ ಡೀಟೇಲ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ಗಂತ ಹೇಳ್ತಾ ಬನ್ನಿ. ಈಗ ನೆಕ್ಸ್ಟ್ ನಾನು ವಿಡಿಯೋ ತೋರಿಸ್ತೀನಿ, ಅದೇ ನಮ್ಮ ಹಿಂದೂ ಮಹಾಗಣಪತಿದು. ಸೊ ನಾವು ಕೂಡ ಹೋಗೋಣ, ಅಲ್ಲಿ ಇನ್ ಡೀಟೇಲ್ ಆಗಿ ನಡೆಯುವಂತಹ ಪ್ರತಿ ಒಂದು ಕಾರ್ಯಕ್ರಮನ ತೋರಿಸ್ತಾ ಹೋಗ್ತೀನಿ. ಇನ್ನೂ ನೀವು ನೋಡ್ತಾ ಇದ್ದೀರಾ ನನ್ನ ತಂಗಿ ಹಾಗೆ ನನ್ನ ಫ್ರೆಂಡ್, ನಾವಿಷ್ಟು ಜನ ಒಟ್ಟಿಗೆ ಬಂದಿರುವಂಥದ್ದು. ಸೊ ಈಗ ಒಟ್ಟಿಗೆ ನಾವು ಕೂಡ ಹಿಂದೂ ಮಹಾಗಣಪತಿಗೆ ಹೋಗ್ತೀವಿ. ಸೊ ಬನ್ನಿ ಹೋಗೋಣ. ಅಲ್ಲಿ ತನಕ keep rocking and keep watching. ಏನು ಹೊಗಳ್ತಾರೆ.